Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾಲ್ಕು ದಿನ ಗ್ಯಾಪ್ ಆಗೋಯಿತು. ನಾಲ್ಕು ದಿನ ಆದಮೇಲೆ ಇದು ಐದನೇ ದಿನ ನಾನು ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ನಾವು ಬೆಳಗ್ಗೆನೇ ಇಲ್ಲಿ ಬಂದಿದ್ದೀವಿ. ಎಲ್ಲಂತಂದರೆ ಬಸ್ ಸ್ಟಾಪಿಗೆ. ಯಾಕಂತ ಅಂದರೆ ನಾವೀಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ ಸ್ಟಾಪಲ್ಲಿ ಬಂದಿದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿರುವಂಥ ಬಸ್ ಸ್ಟಾಪ್ ಇದು. ಇಲ್ಲೆಲ್ಲ ಪ್ರೈವೇಟ್ ಬಸ್ ಸ್ಟಾಪು, ಅಂದರೆ ಪ್ರೈವೇಟ್ ಬಸ್ಸಸ್ ಇರುತ್ತಲ್ವ, ಆ ಸ್ಟಾಪು. ಬೆಳಗ್ಗೆನೇ ಬಂದಿದ್ದು ನಾವು, ಒಂದು ಐದೂವರೆ ಏನೋ ಆಗಿತ್ತು ಆ ಟೈಮಲ್ಲಿ ಬಂದ್ವಿ. ಬಂದು ವೆಯ್ಟ್ ಮಾಡ್ತಾನೇ ಇದ್ದೀವಿ, ಇನ್ನೂ ಕೂಡ ಬಸ್ ಬಂದಿಲ್ಲ. ನೋಡಬೇಕು ಯಾವಾಗ ಬರುತ್ತೋ ಅಂತ ಹೇಳಿ ವೆಯ್ಟ್ ಮಾಡಿ ಅದಾದಮೇಲೆ ನಾವು ಇಲ್ಲಿಂದ ಬಸ್ ಹತ್ಕೊಂಡು ಹೋದ್ವಿ. ಇವತ್ತು ನಾವು ಹೋಗ್ತಾ ಇರೋಂಥದ್ದು ಮಡ್ರಳ್ಳಿಗೆ. ಅಂದರೆ ನಮ್ಮೂರ ಹತ್ರನೇ ಇರುವಂಥ ಒಂದು ಹಳ್ಳೀಲಿ ಇರುವಂಥ ದೇವರು. ಆಲ್ಮೋಸ್ಟ್ ತುಂಬ ಸಲ ನೋಡಿದ್ದೀರ, ಅಕಸ್ಮಾತ್ ಹೊಸ್ದಾಗಿ ನೋಡೋರಾಗಿದ್ದರೆ ಅವರಿಗೋಸ್ಕರ ಈ ಡೀಟೇಲ್ಸ್ ಅಷ್ಟೇ. ಆಮೇಲೆ ನಾವು ಇಲ್ಲಿ ಬಂದು ರೀಚ್ ಆದ್ವಿ. ಆರು ಗಂಟೆ ಬಸ್ಸಿಗೆ ಬಂದ್ವಿ. ಬಂದು ಇಲ್ಲಿ ಬರೋಷ್ಟರಲ್ಲಿ ನಾವು ಎಂಟು ಗಂಟೆನೇ ಆಯಿತು. ಫಸ್ಟ್ ಪೂಜೆನೇ ಇಲ್ಲಿ ಸ್ಟಾರ್ಟ್ ಆಗಿತ್ತು. ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು, ತುಂಬ ದಿನ ಆದಮೇಲೆ ಬಂದಿದ್ವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ತಾಯಿನ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ತುಂಬ ಪ್ರಶಾಂತವಾಗಿರುವಂಥ ಸ್ಥಳ ಅಂತ ಹೇಳ್ಬೋದು. ಇದು ಕಾಡು ಒಳಗಡೆ ಇರುವಂಥ ದೇವಸ್ಥಾನ. ಇಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸು ಆ ಥರ ಏನೂ ಇಲ್ಲ, ಸೌಂಡ್ ಪೊಲ್ಯೂಷನ್ನು ಆ ಥರ ಏನೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಅದರಲ್ಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು. ಮತ್ತು ಗಾಳೀಲಿ ಜಾಸ್ತಿ ಇರೋ ಹಾಗಿಲ್ವಲ್ಲ, ಹಾಗಾಗಿ ನಾನು ಜರ್ಕಿನ್ ಹಾಕ್ಕೊಂಡು ನಾನು ಇಲ್ಲಿಗೆ ಬಂದೆ. ಬಂದು ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಈ ಥರ ಇದೆ ನೋಡಿ. ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂದರೆ ತುಂಬ ತಣ್ಣಗಿದೆ ವಾತಾವರಣ ಮಾತ್ರ. ಹೊರಗಡೆ ಹೋದ ತಕ್ಷಣವೇ ಮತ್ತೆ ಕ್ಯಾಪ್ ಹಾಕ್ಕೊಂಡು ಮತ್ತೆ ಎಲ್ಲ ನೀಟಾಗಿ ಕವರಪ್ ಆಗೋದೆ ನಾನು. ದೇವಸ್ಥಾನದಲ್ಲಿರೋವರೆಗೂ ಕ್ಯಾಪ್ನ ತೆಗೆದ್ಬಿಟ್ಟು ಹಾಗೇ ಇದ್ದೆ. ಮತ್ತು ಇಲ್ಲಿ ಹೊರಗಡೆ ಮರಗಳು ಅದೆಲ್ಲ ಕೂಡ ತುಂಬಾ ಜಾಸ್ತಿ ಇದ್ದಾವೆ, ಹಾಗಾಗಿ ಮತ್ತು ಇದು ಹೊರಗಡೆ ಸರೌಂಡಿಂಗು ನಾವು ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಮತ್ತು ನಾವು ಮನೆಯಿಂದನೇ ನಾನು ಟಿಫನ್ ತೊಗೊಂಬಂದಿದ್ದೆ. ಯಾಕಂದರೆ ಇಲ್ಲಿ ಹೊರಗಡೆ ಟಿಫನ್ ಮಾಡೋ ಹಾಗಿಲ್ಲ ಅಂತಲೂ ಕೂಡ ಹೇಳಿದರು. ಹಾಗಾಗಿ ನಾನು ಮನೆಯಿಂದನೇ ಟಿಫನ್ ತೊಗೊಂಬಂದಿದ್ದೆ. ಟಿಫನ್ ಎಲ್ಲ ಮಾಡಿಕೊಂಡು ಮತ್ತೆ ವಾಪಸ್ ದಾವಣಗೆರೆಗೆ ಹೋಗೋದಕ್ಕೆ ನಾವು ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಊರೊಳಗಡೆ ಬಂದ್ವಿ, ಕಾಡಿಂದ ಊರೊಳಗಡೆ ಬಂದ್ವಿ. ಇಲ್ಲಿ ಇಲ್ಲಿ ಬರೋದಕ್ಕೆ ಬಸ್ ಕೂಡ ಇದೆ. ಮತ್ತು ಅಲ್ಲಿಂದನೇ ದೇವಸ್ಥಾನದ ಹತ್ರನೇ ಕೆಲವೊಬ್ಬರು ವೆಹಿಕಲ್ಸ್ ಎಲ್ಲ ತಂದಿರ್ತಾರಲ್ವ, ಅವ್ರ ಹತ್ರ ಡ್ರಾಪ್ ತೊಗೊಂಡು ನಾವಿಲ್ಲಿ ಊರಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಇಲ್ಲೂ ಅಷ್ಟೇ ಸಖತ್ ಗಾಳಿ ಬೀಸ್ತಾ ಇತ್ತು. ಹಾಗೆ ಇಲ್ಲೊಂದು ರೀತಿ ಚೆನ್ನಾಗಿತ್ತು ವೆದರು. ಮತ್ತು ಇಲ್ಲಿ ವಾತಾವರಣ ನೀವು ನೋಡ್ತಾ ಇದ್ದೀರಲ್ವ, ಕುರಿಗಳು, ಒಂದು ರೀತಿ ಹಳ್ಳಿನೇ ಅಲ್ವಾ. ಸೊ ಹಳ್ಳಿ ವಾತಾವರಣನ ಸ್ವಲ್ಪ ಹಂಗೆ ಎಂಜಾಯ್ ಮಾಡಿಕೊಂಡು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದನ್ನು ಕೂಡ ನಾನು ವೀಡಿಯೋನ ರೆಕಾರ್ಡ್ ಮಾಡಿಕೊಂಡೆ. ಮತ್ತು ಇವಾಗ ಏನಂದರೆ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ಲ, ಹಳ್ಳಿಯಲ್ಲಿರೋಂಥ ಹೆಣ್ಮಕ್ಳು ಹೆಂಗೆ ಮಾಡ್ತಾರೆ ಅಂದರೆ ಕಳೆ ಕೀಳೋದಕ್ಕೆಲ್ಲ ಹೋಗ್ತಾ ಇರ್ತಾರೆ ಹೊಲದಲ್ಲಿ. ಅವ್ರು ಹೋಗೋದು, ಮಾತಾಡ್ತಾ ಇರೋದು ಏನೋ ಒಂದು ರೀತಿ ಚಂದ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಕೂಡ ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ. ತುಂಬ ವೀಡಿಯೋ ರೆಕಾರ್ಡ್ ಮಾಡ್ಕೊಳೋಕೆ ಆಗದೇ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನೆಲ್ಲ ರೆಕಾರ್ಡ್ ಮಾಡಿಕೊಂಡೆ. ಹಾಗೆ ಇನ್ನೊಂದು ಏನಂದರೆ ಈ ವಿಡಿಯೋದಲ್ಲಿ ಒಂದು ಎರಡು ಮೂರು ದಿನದ ವಿಡಿಯೋ ಎಲ್ಲ ಮಿಕ್ಸಿಂಗ್ ಆಗಿದೆ. ಸೊ ಎಲ್ಲದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಆಯಿತಾ. ಯಾಕಂದರೆ ತುಂಬ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋಸ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ನೋಡಿದರೂ ಕೂಡ ಹಚ್ಚ ಹಸ್ರು ಕಾಣ್ತಾ ಇದೆ. ಆದರೆ ನಮ್ಮ ಸಿಟಿಗಳಲ್ಲಿ ಹಚ್ಚ ಹಸ್ರು ಅನ್ನೋದೇ ಇಲ್ಲ. ಇರೋಂಥ ಮರಗಳನ್ನ ಗಿಡಗಳನ್ನೆಲ್ಲ ಕಡ್ದು ಕಡ್ದು ಏನಂತಾರೆ ಡೆವಲಪ್ಮೆಂಟ್ ಅನ್ನೋ ಒಂದು ಹೆಸರಲ್ಲಿ ಎಲ್ಲ ಸುಮ್ಮನೆ ನೋಡೋಂಗೂ ಆಗಲ್ಲ, ಆ ಥರ ಖಾಲಿ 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 ಅಂತ ಅನಿಸುತ್ತೆ. ಬಟ್ ಇಲ್ಲಿ ಹಳ್ಳಿಯಲ್ಲಿ ಅಂದರೆ ಎಲ್ಲಿ ನೋಡಿದರೂ ಕೂಡ ನಿಮ್ಗೆ ಹಸ್ರು ಅನ್ನೋದು ಕಾಣುತ್ತೆ. ಮತ್ತು ಈ ಥರ ಒಂದು ರೀತಿ ಏನೋ ಸಿಟಿಯವ್ರಿಗೆ ಇದೆಲ್ಲ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ ನೋಡೋದಕ್ಕೆ. ಅಯ್ಯೋ ಇದೆಲ್ಲ ನಾವು ಚಿಕ್ಕವರಿದ್ದಾಗ ನೋಡಿರೋ ಅಂಥ ನೆನಪುಗಳೆಲ್ಲ ಬರುತ್ತೆ. ಸೊ ಆ ಥರ. ಮತ್ತು ಎತ್ತಿನ ಗಾಡಿ ಸವಾರಿ ಯಾರೆಲ್ಲ ಮಾಡಿದ್ದೀರ ಅಂತ ಹೇಳಿ ಕಾಮೆಂಟ್ ಮಾಡಿ. ನಾನು ಕೂಡ ಮಾಡಿದ್ದೀನಿ ಚಿಕ್ಕವಳಿದ್ದಾಗ. ಹಾಗೆ ಮದುವೆಗಿಂತ ಮುಂಚೆಯೂ ಕೂಡ ನಾನು ಎತ್ತಿನ ಗಾಡೀಲಿ ಓಡಾಡಿದ್ದೀನಿ. ಸೊ ಯಾರಾದರೂ ಓಡಾಡಿರೋರಿದ್ದರೆ ಕಾಮೆಂಟ್ ಮಾಡಿ, ಆಯಿತಾ. ಆಲ್ಮೋಸ್ಟು ಈ ಥರ ಸಿಟಿಯಲ್ಲೆಲ್ಲ ಎಲ್ಲಿರುತ್ತೆ ಹೇಳಿ, ಇದೆಲ್ಲ ನಾವು ನೋಡೋವಂಥದ್ದು, ಇದೆಲ್ಲ ಸಿಗುವಂಥದ್ದೆಲ್ಲ ಹಳ್ಳಿಯಲ್ಲಿ. ನೋಡಿ ಇಲ್ಲಿ ಬರ್ತಾ ಇದ್ದಾರಲ್ವ ಇವರೇ, ಅಂದರೆ ತುಂಬ ಜನ ಹೋಗ್ತಾನೇ ಇದ್ದರು ಕಳೆ ಕೀಳೋದಕ್ಕೆ. ಎಲ್ಲ ಬುತ್ತಿ ಅನ್ನ ಅದೆಲ್ಲ ಮಾಡಿಕೊಂಡು ಹೆಣ್ಮಕ್ಳೆಲ್ಲ ಹೋಗ್ತಾಯಿದ್ರು. ವಯಸ್ಸಾದಂಥವ್ರು ಮತ್ತು ಹುಡುಗಿರು ಎಲ್ಲರೂ ಕೂಡ ಅವರು ಹೋಗ್ತಾಯಿದ್ರು. ಇವಾಗ ಮಳೆಗಾಲ ಅಂದ್ರೇ ಈ ಥರ ಒಂದು ಸೀಸನ್ ಇರುತ್ತೆ. ಮನೇಲಿರೋಂಥ ಹೆಣ್ಮಕ್ಳು ಈ ಥರ ಹೋಗ್ಬಿಟ್ಟು ಏನೋ ಅವ್ರಿಗಾದಷ್ಟು ಸ್ವಲ್ಪ ದುಡ್ಕೊತಾರೆ. ಇವಾಗ ಫೈನಲಿ ನಾವು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಟೈಮು ಒಂದು ಹನ್ನೊಂದುವರೆ ಆಗಿತ್ತು. ಬೆಳಿಗ್ಗೆ ದಾವಣಗೆರೆ ಬಿಟ್ಟಿದ್ದು ಆರು ಗಂಟೆಗೆ, ಮತ್ತೆ ಮನೆಗೆ ನಾವು ರಿಟರ್ನ್ ಆಗಿದ್ದು ಮಧ್ಯಾಹ್ನ ಹನ್ನೊಂದುವರೆಗೆ ರಿಟರ್ನ್ ಆದ್ವಿ. ಮನೆಗೆ ಬಂದ ತಕ್ಷಣವೇ ಅಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಟಿದ್ರು. ಸೊ ಮುದ್ದೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಅದಾದಮೇಲೆ ನಿಂಬೆ ಹಣ್ಣನ್ನು ತುಂಬ ದಿನ ಆಗಿತ್ತು ಇದನ್ನು ಕಳೆಯೋದಕ್ಕೆ ಬಿಟ್ಟು ಒಂದು ಸ್ವಲ್ಪ ಉಪ್ಪೆ ಉಪ್ಪು ಮತ್ತು ಸಕ್ಕರೆ ಎಲ್ಲ ಹಾಕಿ ಹಾಗೆ ಇಟ್ಟಿದ್ದೆ, ತುಂಬ ದಿನ ಆಗೋಯಿತು. ಇವಾಗ ಅದನ್ನು ಉಪ್ಪಿನಕಾಯಿ ಮಾಡಬೇಕಿತ್ತು, ಹಾಗಾಗಿ ಇದನ್ನು ಬಾಕ್ಸ್ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ಉಪ್ಪಿನಕಾಯಿ ಮಾಡಬೇಕು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅಂತ ಹೇಳ್ಬೋದು. ಸೊ ಇದೇನೆಂದರೆ ಅಂದ್ಕೊಳ್ದೇ ಇರೋ ರೀತಿ ಇಲ್ಲಿ ಏನೋ ಹೊರಗಡೆ ಹೋಗುವಂಥ ಸಿಚುವೇಶನ್ ಬಂತು. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಈಗ ಹೊರಗಡೆ ಹೋಗ್ತಾ ಇದ್ವಿ. ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಮಳೆ ಎಲ್ಲ ನಿಲ್ಲೋವರೆಗೂ ಕೂಡ ಸೈಡಲ್ಲಿ ನಿಂತ್ಕೊಂಡು ಅದಾದಮೇಲೆ ಹೋಗ್ತಾ ಇದ್ದೀವಿ. ತಣ್ಣಗೆ ಗಾಳಿ ಬೀಸ್ತಾ ಇದೆ. ಇದೇನಪ್ಪ ಇವತ್ತೇ ಈ ಥರ ಇರಬೇಕಾ ಸಿಚುವೇಶನ್ನು ಅಂತ ಅನ್ನಿಸ್ತು. ಯಾಕಂದರೆ ನಾವು ಮನೆಯಿಂದ ಬಿಟ್ಟಾದಮೇಲೆ ಮಳೆನೂ ಇರಲಿಲ್ಲ, ಏನೂ ಇರಲಿಲ್ಲ, ನಾರ್ಮಲಾಗಿ ಬಿಸಿಲೆಲ್ಲ ಇತ್ತು. ಆಮೇಲೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಬಂದಿಲ್ಲ, ಆಗಲೇ ಮಳೆ ಎಲ್ಲ ಸ್ಟಾರ್ಟ್ ಆಗೋಯ್ತು. ಏನು ಮಾಡೋದಪ್ಪ ಅಲ್ವಾ, ಏನು ಮಾಡೋ ಹಾಗಿಲ್ಲ, ಇವಾಗಿರೋಂಥ ವೆದರೇ ಹಂಗಿದೆ ಅಲ್ಲ. ಆದ್ರೂ ಹೊರಗಡೆ ಹೋಗೋದು ಅಷ್ಟೊಂದು ಸೇಫ್ ಕೂಡ ಅಲ್ಲ ಇವಾಗಿರೋಂಥ ಗಾಳಿ ಅದೆಲ್ಲ. ಆದರೂ ಏನಂದರೆ ಏನ ಏನಾದ್ರು ಒಂದು ಸಂದರ್ಭ ಅನ್ನೋದು ಬಂತು ಅಂದರೆ ಮತ್ತೆ ಹೋಗಲೇಬೇಕಾಗುತ್ತಲ್ವ, ಹಾಗಾಗಿ ಇವಾಗ ಹೋಗ್ತಾ ಇದ್ವಿ. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ಕ್ಯಾಪ್ ಹಾಕ್ಕೊಂಡು ಫುಲ್ ಮಳೆ ಮಳೆ ನೀರೆಲ್ಲ ರೋಡಲ್ಲಿ. ಅದಾದಮೇಲೆ ಒಂದು ಸ್ವಲ್ಪ ದೂರ ಹೋಗಿಲ್ಲ, ಮತ್ತೆ ಮಳೆ ಸ್ಟಾಪ್ ಆಯಿತು. ಅದಾದಮೇಲೆ ಬರೋದು ಹೋಗೋದು ಹಿಂಗೆ ಆಗ್ತಾಯಿತ್ತು. ಆಮೇಲೆ ಮತ್ತೆ ನಮಗೇನು ಕೆಲಸ ಇದೆಯೋ ಅದೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಮನೆಗೆ ಬಂದರೆ ಸಾಕಪ್ಪ ಅನ್ನೋ ಥರ ಆಯಿತು. ಯಾಕಂದರೆ ವೆದರ್ ಅಷ್ಟೊಂದು ತಣ್ಣಗಿತ್ತು, ನನಗೆ ಕೂರೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ ಗಾಡೀಲಿ. ಅದರಲ್ಲೂ ಗಾಡಿ ತೊಗೊಂಡು ಇಷ್ಟು ದಿನ ಆದಮೇಲೆ ಇದೇ ಫಸ್ಟ್ ಟೈಮ್ ನಾವು ಇಷ್ಟು ದೂರ ಹೋಗಿದ್ದು. ಹೇಳ್ಬೇಕಂದ್ರೆ ಗಾಡೀಲಿ ನಾವು ದಾವಣಗೆರೆ ಬಿಟ್ಬಿಟ್ಟು ಬೇರೆ ಎಲ್ಲೂ ಕೂಡ ಹೋಗಿರಲಿಲ್ಲ, ಇದೇ ಫಸ್ಟು ಈ ಥರ ಸ್ವಲ್ಪ ದೂರ ಹೋಗಿದ್ದು. ಅದಾದಮೇಲೆ ನಾವು ಬೇಡಪ್ಪ ಯಾಕೋ ವೆದರ್ ಒಂಥರ ಇದೆ, ಹೇಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಳೆ ಕೂಡ ಚೆನ್ನಾಗಾಗಿದೆ ದಾವಣಗೆರೆಯಲ್ಲಿ. ಬಾತಿಕೆರೆ ಅಂತೀವಿ ಇದನ್ನು ನಾವು. ಇದು ಫುಲ್ ಕೂಡ ತುಂಬಿದೆ, ಮತ್ತು ಹರಿಹರ ನೀರು ಅದೆಲ್ಲ ಕೂಡ ಫುಲ್ ತುಂಬಿತ್ತು. ಎಲ್ಲ ಕಡೆಯೂ ಕೂಡ ಚೆನ್ನಾಗೇ ಆಗಿದೆ ಮಳೆ. ಹೇಳಬೇಕಂದ್ರೆ ಇನ್ನೂ ತುಂಬ ದಿನ ಇರುತ್ತೆ ಮಳೆ, ಬರೋದು ಹೋಗೋದೆಲ್ಲ ಆಗ್ತಾನೆ ಇರುತ್ತೆ. ದೀಪಾವಳಿವರೆಗೂ ಅಂತೂ ಕೂಡ ಲೈಟಾಗಂತೂ ಮಳೆ ಇರುತ್ತೆ ದೀಪಾವಳಿ ಟೈಮಲ್ಲೂ ಕೂಡ. ಯಾವಾಗ ಹೋಗುತ್ತಪ್ಪ ಮಳೆ ಅಂತ ಅನಿಸ್ಬಿಡ್ತು ಒಂದೊಂದು ಸಲ. ಬಟ್ ಮಳೆ ಬಂದ್ರೇ ಬೆಳೆ, ನಮಗೆ ಊಟ ನೀರು ಎಲ್ಲ. ನಾವು ಮಳೆನೇ ಬೇಡ ಅಂದರೆ ನಮಗೆ ಇದು ಯಾವುದು ಕೂಡ ಇರಲ್ಲ. ಆದರೂ ಸ್ವಲ್ಪ ಪ್ರಾಬ್ಲಮ್ಸ್ ಅಂತೂ ಕ್ರಿಯೇಟ್ ಆಗ್ತವು, ಎಲ್ಲ ಸಂದರ್ಭದಲ್ಲೂ ಆಗೋ ಥರನೇ ಆಗುತ್ತೆ. ಬೇಸಿಗೆಗಾಲದಲ್ಲೂ ಹಾಗೆ, ಮಳೆಗಾಲದಲ್ಲೂ ಹಾಗೆ, ಚಳಿಗಾಲದಲ್ಲೂ ಹಾಗೆ. ಆದರೆ ಎಲ್ಲದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಇದು ಬಂದುಬಿಟ್ಟು ನಂದಿನಿ ಡೈರಿ, ನಂದಿನಿ ಫ್ಯಾಕ್ಟ್ರಿ ಬರುತ್ತಲ್ವ ಅದು ಹಾಲಿಂದು. ಇದನ್ನು ಕೂಡ ನೋಡಿಕೊಂಡು ಹಾಗೆ ಮುಂದೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಬರೇ ಈ ವಿಡಿಯೋದಲ್ಲಿ ಸುತ್ತಾಡೋದೇ ಜಾಸ್ತಿ ಇರೋದು. ಅದಾದಮೇಲೆ ಸ್ವಲ್ಪ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿದ್ವಿ, ಅದು ಯಾವ್ಯಾವು ಏನೇ ಅಂತ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ ಆಯಿತಾ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಏನಕ್ಕೆ ವಿಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಒಂದಷ್ಟು ಅದೇ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ನಾಲ್ಕು ದಿನ ನಾನು ವೀಡಿಯೋನ ಗ್ಯಾಪ್ ಮಾಡಿದೆ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಹಾಗೆ ಮತ್ತೆ ಕಾಮೆಂಟ್ಸ್ ಅಂದರೆ, ರಾಘವೇಂದ್ರ ಸ್ವಾಮಿ ಫೋಟೋಗೆ ನೀವು ಕುಂಕುಮ ಹಚ್ಚಿದ್ದೀರಲ್ವ, ಹಚ್ಚಬಾರ್ದು ಅಂತ ಸಿಸ್ಟರ್ಸ್ ಎಲ್ಲ ಹೇಳಿದ್ರಿ. ಏನಂದರೆ ನನಗದು ಗೊತ್ತಿರಲಿಲ್ಲ, ಹಾಗಾಗಿ ನಾನು ಕುಂಕುಮ ಹಚ್ಚಿದೆ. ಮತ್ತು ಇವಾಗ ಗೊತ್ತಾದ ಮೇಲೆ ಹಚ್ಚಲ್ಲ ಆಯಿತಾ. ಗೊತ್ತಿಲ್ಲದೆ ಮಾಡಿರೋ ತಪ್ಪನ್ನು ದೇವ್ರು ಕ್ಷಮಿಸ್ತಾನೆ, ಗೊತ್ತಿದ್ದು ಗೊತ್ತಿದ್ದು ನಾವು ಮಾಡಬಾರ್ದು, ಗೊತ್ತಿಲ್ಲದೆ ಮಾಡಿರೋವಂಥದ್ದೆಲ್ಲ ನಡೆಯುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಸೊ ನೆಕ್ಸ್ಟ್ ಅಂದರೆ ಗಂಧನೇ ಹಚ್ತೀನಿ, ಕುಂಕುಮ ಯೂಸ್ ಮಾಡಲ್ಲ ಆಯಿತಾ. ಇದು ಯಾವುದು ಅಂತ ಹೇಳಿ ಯಾರಾದರೂ ಗೆಸ್ ಮಾಡಿ ಆಯಿತಾ. ನಮ್ಮ ದಾವಣಗೆರೆಯವರಾದರೆ ಖಂಡಿತ ಗೆಸ್ ಮಾಡ್ತೀರಾ. ಯಾಕಾದರೂ ಬಂದ್ವಪ್ಪ ಈ ರೋಡಿಗೆ ಅನ್ನೋ ಥರ ಆಯಿತು ನಮಗೆ. ಏನೋ ಅಂದ್ಕೊಂಡು ಬಂದ್ವಿ, ಏನೋ ಒಂಥರ ಆಯಿತು. ಅಂದರೆ ಇದು ಫ್ಲೈಓವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿ ನಿಜವಾಗ್ಲೂ ನಮ್ಗೆ ನಾರ್ಮಲ್ ರೋಡ್ ಹೇಗೆ ಏನು ಬೇಕೋ ಅದಕ್ಕೂ ಕೆಟ್ಟದಾಗಿತ್ತು. ಗುಂಡಿಗಳು, ತೆಗ್ಗು ದಿಮ್ಮಿ ಎಲ್ಲ ಇದ್ರಕ್ಕಿಂತ ಬೆಟರ್ ನಮ್ಮ ನಾರ್ಮಲ್ ರೋಡಲ್ಲಿ ಬಂದಿದ್ದರೆ ಚೆನ್ನಾಗಿತ್ತಲ್ಲ ಅಂತ ಅನ್ನಿಸ್ತು. ಅಷ್ಟು ಒಂದು ರೀತಿ ರೋಡೆಲ್ಲ ಇದಾಗ್ಬಿಟ್ಟಿತ್ತು. ಅಂದರೆ ಕೆಲವೊಂದಷ್ಟು ಫ್ಲೈಓವರ್ಸು ತುಂಬಾ ಚೆನ್ನಾಗಿರುತ್ತೆ. ನಾವು ಅದನ್ನು ತಲೇಲಿ ಇಟ್ಕೊಂಡು ಇದ್ರ ಮೇಲೆ ಬಂದರೆ ಈ ಥರ ಆಯಿತು, ಏನು ಮಾಡೋದಕ್ಕಾಗಲ್ಲ, ಒಂದೊಂದು ಸಲ ಹಿಂಗೂ ಆಗುತ್ತಲ್ಲ. ಅದಾದಮೇಲೆ ಒಂದು ಪಾರ್ಸಲ್ ಬಂತು. ಯಾವ ಪಾರ್ಸಲ್ ಅಂದರೆ ಮನೇಲಿ ತುಂಬ ಕಾಟ ಕೊಡ್ತಾಯಿತ್ತು. ಏನು ಗೊತ್ತಾ, ಎಲ್ಲರ ಮನೇಲೂ ಕೂಡ ಕಾಟ ಕೊಡೋರು ಒಂದು ಇದ್ದೇ ಇರ್ತಾರೆ, ಅದು ಯಾರೂ ಅಲ್ಲ, ಜಿರಳೆಗಳ ಸಾಮ್ರಾಜ್ಯ. ಸೊ ಜಿರಳೆಗಳ ಸಾಮ್ರಾಜ್ಯಕ್ಕೆ ಸಾಕಾಗ್ಬಿಡ್ತು ನಮ್ಮ ಮನೆಯಲ್ಲಿ, ಅಷ್ಟೊಂದು ನಮಗೆ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಇದನ್ನು ಆನ್ಲೈನಲ್ಲಿ ನೋಡಿದೆ, ಇದನ್ನು ಪರ್ಚೇಸ್ ಮಾಡಿ ತೊಗೊಂಡಿದ್ದೀನಿ. ರಿವ್ಯೂನ ನಾನು ಇವಾಗಲೇ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಇವಾಗ ತೊಗೊಂಡಿರೋದ್ರಿಂದ ಇದನ್ನು ಯೂಸ್ ಮಾಡಿದ್ದಾದಮೇಲೆ ಮನೇಲೆಲ್ಲ ಅದೆಲ್ಲ ಕ್ಲಿಯರ್ ಆದರೆ ನಾನು ಇದ್ರ ಲಿಂಕ್ನ ಕೊಡ್ತೀನಿ. ಇದು ನಾನು ತೊಗೊಂಡಿದ್ದು ಮಿಶೋದಲ್ಲಿ. ಅಕಸ್ಮಾತ್ ಇದೇನಾದರೂ ನನಗೆ ಯೂಸ್ ಆಯಿತು, ಚೆನ್ನಾಗಿ ಅನ್ನಿಸ್ತು, ಮನೇಲಿರುವಂಥ ಜಿರಳೆಗಳೆಲ್ಲ ಹೋದವು ಅಂದರೆ ಆಮೇಲೆ ನಾನು ನಿಮಗೆ ಹೇಳ್ತೀನಿ. ಅದಾದಮೇಲೆ ಇನ್ನೊಂದು ಪಾರ್ಸಲು. ಈ ಪಾರ್ಸಲ್ ಏನು ಅಂದರೆ ನಮ್ಮ ಮನೆಯವ್ರಿಗೋಸ್ಕರ ಒಂದು ಪಾರ್ಸಲ್ಲು. ಯಾವಾಗಲೂ ಕೂಡ ಅವರು ತುಂಬ ಇಷ್ಟಪಡುವಂಥ ಒಂದು ಪಾರ್ಸಲ್ ಅಂತ ಹೇಳ್ಬೋದು. ಹಾಗಾಗಿ ಇವಾಗ ಜಸ್ಟ್ ಬಂತು, ಬಂದ ತಕ್ಷಣವೇ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಇದು ಥರ್ಡ್ ಡೇ ಆಯಿತಾ, ಇದು ಮೂರನೇ ದಿನದ ವ್ಲಾಗು. ಟೋಟಲಾಗಿ ಇದು ಮೂರು ದಿನದ ವೀಡಿಯೋ ನಾನು ಇದರಲ್ಲಿ ಸೇರಿಸಿರೋದು ಆಯಿತಾ. ಮೂರು ದಿನದ ವೀಡಿಯೋನ ಒಂದು ವೀಡಿಯೋ ಮಾಡಿದ್ದೀನಿ. ಒಂದು ವೀಡಿಯೋ ಮಾಡಬೇಕಂದ್ರೆ ಮೊದಲೆಲ್ಲ ಒಂದು ದಿನಕ್ಕೆ ಎರಡು ವೀಡಿಯೋ ಮಾಡ್ಕೋತಾ ಇದ್ದೆ. ಬಟ್ ಇವಾಗ ಏನಂದರೆ ಒಂದು ದಿನಕ್ಕೆ ಒಂದು ವೀಡಿಯೋನೂ ಕೂಡ ನನಗೆ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ ಸಿಚುವೇಶನ್. ಸೊ ಏನೂ ಮಾಡೋದಕ್ಕಾಗಲ್ಲ, ಬಟ್ ಮಾಡ್ತೀನಿ ಇನ್ಮೇಲೆ ಸ್ವಲ್ಪ ಮನಸ್ಸು ಕೊಟ್ಟು ಮಾಡ್ತಾ ಹೋಗ್ತೀನಿ. ಆದರೂ ನಮ್ಮ ಮೇಲೆ ನಾವು ಜಾಸ್ತಿ ಪ್ರೆಷರ್ ತಂದ್ಕೋಬಾರದಲ್ವ, ಇವಾಗಿನ ಸಿಚುವೇಶನ್ಸ್ ಆ ಥರ ಇದ್ದಾವು. ಹಾಗಾಗಿ ನಾರ್ಮಲಾಗಿ ಕೂಲಾಗಿ ಹ್ಯಾಂಡ್ಲ್ ಮಾಡೋಣ ಅಂತಬಿಟ್ಟು ಮಾಡ್ತಾಯಿದ್ದೀನಿ ಆಯಿತಾ. ಇದೇನೆಂದರೆ ಗೊತ್ತಾಯ್ತಲ್ವ, ನಾನು ಹೇಳೋಕ್ಕಿಂತ ಮುಂಚೆನೇ ಗೊತ್ತಾಗೋಯ್ತು. ವಾಚು ನಮ್ಮ ಮನೆಯವ್ರಿಗೋಸ್ಕರ ಆರ್ಡ್ರ್ ಮಾಡಿದ್ದು. ಅವ್ರಿಗೇನೆಂದರೆ ಡೈಲಿ ಯೂಸ್ ಮಾಡೋದಕ್ಕೆ ವಾಚ್ ಇರಲೇಬೇಕು. ಅದರಲ್ಲಿ ಏನಂದರೆ ಈ ಥರದ ವಾಚು ಅವ್ರು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ನಾ ಮತ್ತೆ ಇದೇನೇ ಆರ್ಡ್ರ್ ಮಾಡ್ಕೊಂಡ್ವಿ. ಅಂದರೆ ಇದು ತರ್ಡ್ ಟೈಮ್ ಇದು ಆರ್ಡ್ರ್ ಮಾಡ್ತಾ ಇರೋದು. ಫಸ್ಟ್ ಟೈಮು ಅವರು ಆರ್ಡ್ರ್ ಮಾಡಿ ತೊಗೊಂಡಿದ್ರು, ಸೆಕೆಂಡ್ ಟೈಮ್ ನಾನು ಸರ್ಪ್ರೈಸಾಗಿ ಕೊಟ್ಟಿದ್ದು, ತರ್ಡ್ ಟೈಮ್ ಇದು ಅವರೇ ಆರ್ಡ್ರ್ ಮಾಡಿ ತೊಗೊಂಡಿರೋದು.
ಫೈನಲಿ ಇವತ್ತು ಬಂತು, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಚೆನ್ನಾಗಿ ಬರುತ್ತೆ ಇದು ಡೈಲಿ ಯೂಸಿಗೆ, ಅಂದರೆ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋದಕ್ಕೆ. ಅಕಸ್ಮಾತ್ ನೀರು ಬಿದ್ದರೂ ಕೂಡ ಏನೂ ಹಾಳಾಗಲ್ಲ. ಹಾಗಾಗಿ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಇದನ್ನೇ ಆರ್ಡ್ರ್ ಮಾಡ್ಕೊಳೋದಾದ್ರು ಯಾವಾಗಲೂ ಕೂಡ. ಇದು ನಿಮಗೆ ಹತ್ರದಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ. ಆಲ್ಮೋಸ್ಟ್ ಗೊತ್ತಿರ್ಬೋದು, ನಾರ್ಮಲಾಗಿ ಬೆಲ್ಟ್ ವಾಚೇ ಇದು ನೋಡಿ, ಈ ಥರ ಇದೆ. ಅದು ಕಾಣಲ್ಲ ಅಂತ ಮತ್ತೆ ನಿಮಗೆ ಟಾರ್ಚ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಇದು ಲೈಟಿಂಗ್ ಎಲ್ಲ ಬರುತ್ತೆ, ಮತ್ತು ಸೌಂಡ್ ಬರುತ್ತೆ, ಮತ್ತು ಅಲಾರಾಮ್ ಸೆಟ್ ಮಾಡ್ಕೋಬೋದು. ಆ ಥರದ ವಾಚ್ ಇದು. ಫ್ಲಿಪ್ಕಾರ್ಟಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ನಿಮಗೆ ಬೆಲ್ಟ್ ವಾಚ್ ಅಂತಂದು ನೀವು ಸರ್ಚ್ ಮಾಡಿಕೊಂಡ್ರೆ, ಅಕಸ್ಮಾತ್ ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ, ಲಿಂಕ್ ನಾನು ಕೊಡ್ತೀನಿ. ಚೆನ್ನಾಗಿದೆ, ಬಟ್ ತುಂಬ ಚೆನ್ನಾಗಿದೆ. ನಾವು ಯೂಸ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಚೆನ್ನಾಗಿದೆ. ಇದು ಈ ಬೆಲ್ಟ್ ವಾಚೆಲ್ಲ ಚೆನ್ನಾಗಿದೆ, ನೀರು ಬಿದ್ದರೂ ಕೂಡ ಏನೂ ಹಾಳಾಗಿಲ್ಲ. ಬಟ್ ಏನಂದರೆ ಹೋದ ಸಲ ತೊಗೊಂಡಿದ್ದು ಬೆಲ್ಟ್ ಕಟ್ಟಾಗೋಯಿತು, ಹಾಗಾಗಿ ಮತ್ತೆ ಈಗ ಹೊಸ್ದಾಗಿ ಆರ್ಡ್ರ್ ಮಾಡಿದ್ದು ಬಿಟ್ಟರೆ ಇನ್ನೂ ಕೂಡ ಅದು ವರ್ಕಲ್ಲಿ ಅಂದರೆ ವರ್ಕ್ ಆಗುತ್ತೆ. ಇದನ್ನು ಬೆಲ್ಟ್ ಹಾಕ್ಸೋದಕ್ಕೆ ಮುನ್ನೂರು ರೂಪಾಯಿ ಕೇಳಿದ್ರು, ಅದಕ್ಕೆ ನೂರು ರೂಪಾಯಿ ಹಾಕ್ಬಿಟ್ರೆ ಒಂದು ಹೊಸದೇ ಬರುತ್ತಲ್ಲ ಅಂತ ಹೇಳಿ ಮತ್ತೆ ಹೊಸ ತಂದ್ಕೊಂಡ್ವಿ. ಇದು ಅಮೌಂಟ್ ಬಂದುಬಿಟ್ಟು ನಾನ್ನೂರ ಇಪ್ಪತ್ತು ರೂಪಾಯಿ. ಚೆನ್ನಾಗಿದೆ, ತೊಗೋಬೋದು ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡಿದ್ದೀನಿ. ಮತ್ತು ಇದರಲ್ಲಿ ಸೌಂಡ್ ಕೂಡ ಇದೆ, ಒಂಥರ ಟಿಕ್ ಟಿಕ್ ಅಂತ ಬರುತ್ತಲ್ವ ಸೌಂಡು, ಆ ಥರ ಬರುತ್ತೆ ಅಲಾರಾಮ್ ಸೌಂಡು. ಮತ್ತು ಇದು ನನ್ನ ಮ್ಯಾಟ್, ಫೈನಲ್ ಮ್ಯಾಟ್ ಯಾವ ಥರ ಲುಕ್ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಟೋಟಲ್ ಇದಕ್ಕೆ ಯೂಸ್ ಮಾಡಿರೋಂಥ ಸೀರೆ ಒಂದು ಮುಕ್ಕಾಲು ಸೀರೆ ಆಯಿತಾ. ಇನ್ನೊಂದು ಮ್ಯಾಟ್ ರೌಂಡ್ ಮ್ಯಾಟಿಗೆ ನಾನು ಅರ್ಧ ಅಂದರೆ ಕಾಲು ಭಾಗ ಸೀರೆ ಯೂಸ್ ಮಾಡಿದ್ದೆ, ಬ್ಲೂ ಕಲರಿಂದು, ಅದು ಮುಕ್ಕಾಲು ಭಾಗ ಇತ್ತು ಸೀರೆದು. ಆಮೇಲೆ ಇದು ಇನ್ನೊಂದು ಕಲರಿಂದು ಒಂದು ಸೀರೆ ಫುಲ್ಲು. ಸೊ ಒಂದು ಮುಕ್ಕಾಲು ಸೀರೆಗೆ ಇಷ್ಟು ಮ್ಯಾಟ್ ಆಗಿದೆ. ಚೆನ್ನಾಗಿದೆ ಅಂತ ನನಗೆ ಅಂದ್ಕೊತೀನಿ. ಹೇಗಿದೆ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಫೈನಲ್ ಆಗಿ ಈ ಥರ ಇದೆ. ಎರಡು ಕಲರ್ ಹಾಕಿದ್ದೀನಿ. ಸೇಮ್ ಒಂದೇ ಕಲರ್ ಇದ್ದರೂ ಕೂಡ ಚೆನ್ನಾಗಿ ಕಾಣುತ್ತೆ, ಈ ಥರ ಡಬಲ್ ಕಲರ್ ಹಾಕಿದರೂ ಕೂಡ ಚೆನ್ನಾಗಿ ಕಾಣುತ್ತೆ. ಇನ್ನೂ ಅಗಲ ಬೇಕಂದರೆ ಅಗಲ ಮಾಡ್ಕೋಬೋದು, ಇನ್ನೂ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು. ಸಾಕು ಸದ್ಯ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಬಾಗಿಲಿಗೆ ಅದಷ್ಟು ಕರೆಕ್ಟಾಗಿದೆ. ಒಂದು ಮುಕ್ಕಾಲು ಸೀರೆ ಕರೆಕ್ಟಾಗಿ ಆಗುತ್ತೆ. ಡೋರ್ ಹತ್ರ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಟಾಯ್ಲೆಟ್ ಹತ್ರ ಎಲ್ಲ ಯೂಸ್ ಮಾಡ್ಕೋಬೋದು. ಇದೆಲ್ಲ ಮಾಡಿಬಿಟ್ಟು ಇವಾಗ ಸ್ವಲ್ಪ ಏನಾದರೂ ಎನರ್ಜಿಗೆ ತಿನ್ನೋಣ ಅಂತ ಹೇಳ್ಬಿಟ್ಟು ಫ್ರೂಟ್ ತಿಂತಾಯಿದ್ದೀನಿ. ಕಿವಿ ಫ್ರೂಟ್ನ ಕಟ್ ಮಾಡಿ ಇಟ್ಕೊಂಡು ಇದನ್ನು ಫಿನಿಷ್ ಮಾಡಬೇಕು. ಫಿನಿಷ್ ಮಾಡಿದಾದಮೇಲೆ ಮತ್ತೆ ಊಟ, ಮತ್ತು ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಡಾಕ್ಟರ್ ಯಾವ ಥರ ಹೇಳಿರ್ತಾರೋ ಅದೇ ರೀತಿಯೇ ಸ್ವಲ್ಪ ದಿನ ಫಾಲೋ ಮಾಡಬೇಕು. ಆಗಲೇ ನಾವು ಪೂರ್ತಿಯಾಗಿ ಕ್ಯೂರ್ ಆಗೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾವು ಸ್ವಲ್ಪ ಹುಷಾರಾದ್ವಿ ಬಿಡು, ಅವ್ರು ಹೇಳಿದ್ದೆಲ್ಲ ಮುಗೀತಲ್ಲ ಅಂತ ಹೇಳಿ ನಮ್ಮ ಒಂದು ಇದರಲ್ಲಿ ನಾವು ಮಾಡ್ಕೊತ ಹೋದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಡಾಕ್ಟರ್ ಏನು ಹೇಳಿದ್ರೆ ಅದನ್ನು ಇನ್ನೂ ಸ್ವಲ್ಪ ದಿನ ಫಾಲೋ ಮಾಡೋಣ ಅಂತ ಹೇಳಿ ಅದೇ ರೀತಿಯೇ ಫಾಲೋ ಮಾಡ್ತಾ ಇದ್ದೀನಿ. ಫೈನಲಾಗಿ ಇದಿಷ್ಟು ತಿಂದುಬಿಟ್ಟು ನನ್ನ ಕೆಲಸನ ಫಿನಿಷ್ ಮಾಡಿಕೊಂಡ್ರೆ ಆಯಿತು. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.